ಪ್ರಕಾಶ್ ಗೋಪಾಲಣ್ಣ ಕರ್ಕೊಂಬನ್ನಿ. ಗೋಪಾಲಣ್ಣ ಗೋಪಾಲ. ಕರ್ನಾಟಕ ಸರ್ಕಾರ ರಾಜ್ಯದ, ಅದರಲ್ಲೂ ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟಿನ ಕಡು ಬರ ಬಡವರ ವಿರೋಧಿ ಸರ್ಕಾರ. ಇದರ ವಿರುದ್ಧವಾಗಿ ನಮ್ಮ ರಾಜ್ಯ ಸರ್ಕಾರದ ವಿರೋಧ ಪಕ್ಷದ ನಾಯಕರಾದಂತ ಆರ್ ಅಶೋಕ್ ಅವರು ಬಂದಿದ್ದಾರೆ ಹಾಗೂ ಮಾಜಿ ಉಪಮುಖ್ಯಮಂತ್ರಿಗಳು, ಮಲ್ಲೇಶ್ವರಂ ಕ್ಷೇತ್ರದ ಶಾಸಕರಾದಂತ ಅಶ್ವಥ್ ನಾರಾಯಣ ಅವರು ಬಂದಿದ್ದಾರೆ. ಅವರು ನಮ್ಮೆಲ್ಲರನ್ನ ಕುರಿತು ಮಾತನಾಡಬೇಕು ಅಂತ ವಿನಂತಿ ಮಾಡ್ತಾರೆ.
ಆತ್ಮೀಯ ಎಲ್ಲ ನಾಗರಿಕ ಬಂಧುಗಳೇ, ಇಂದು ನಮ್ಮ ಪ್ರತಿಪಕ್ಷದ ನಾಯಕರು ಆದಂತ ಸನ್ಮಾನ್ಯ ಆರ್ ಅಶೋಕ್ ಅವರು ಹಾಗೂ ನಮ್ಮ ಮಹಾಲಕ್ಷ್ಮಿ ಲೇಔಟಿನ ಶಾಸಕರು, ಮಾಜಿ ಸಚಿವರಾಗಿರುವಂತಹ ಗೋಪಾಲಯ್ಯನವರು ಏನೊಂದು ಮಾಧ್ಯಮದಲ್ಲಿ ಲಕ್ಷಾಂತರ ಜನರ ಏನ್ BPL Card ಅನ್ನ ರದ್ದು ಮಾಡುವಂತದ್ದಾಗಿರೋದು, ಇದನ್ನೆಲ್ಲ ಗಮನಿಸಿ ನಮ್ಮ ಪ್ರತಿಪಕ್ಷದ ನಾಯಕರು ಆರ್ ಅಶೋಕ್ ಅವರು ಸನ್ಮಾನ್ಯ ಗೋಪಾಲಯ್ಯನವರಲ್ಲಿ ಮಾತಾಡಿದ್ರು. ಗೋಪಾಲಯ್ಯ ಅವರಿಗೆ ಮಾತಾಡಿಸಿ ಏನೊಂದು ನಿಮ್ಮ ಕ್ಷೇತ್ರದಲ್ಲಿ BPL ಕಾರ್ಡ್ಗಳು ರದ್ದಾಗಿದೆ ಅಂತ ಕೇಳಿದ್ರು. ಹೌದು, ನಮ್ಮಲ್ಲೂ ತುಂಬಾ ಜನದ ರದ್ದಾಗಿದೆ, ನಾನು ಎಲ್ಲ ಮನೆ ಮನೆಗೆ ಭೇಟಿ ಕೊಡ್ತಾ ಇದ್ದೀನಿ, ಹಾಗಾಗಿ ತಾವು ಬನ್ನಿ ಭೇಟಿ ಕೊಡುವಂತ ಸಂದರ್ಭದಲ್ಲಿ ಅಂತ ಸನ್ಮಾನ್ಯ ಆರ್ ಅಶೋಕ್ ಪ್ರತಿಪಕ್ಷದ ನಾಯಕರಿಗೆ ಆಹ್ವಾನವನ್ನು ಕೊಟ್ಟರು. ತಕ್ಷಣ ಈ ಬಡ ಬಡರ ಬಡವರ ವಿರೋಧಿ ಸರ್ಕಾರವಾಗಿರುವಂತ ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಂತ ಹದಿನೆಂಟು ತಿಂಗಳಲ್ಲೂ ಪ್ರತಿನಿತ್ಯ ಪ್ರತಿ ಕ್ಷಣನೂ ಬಡವರ ವಿರೋಧಿಯಾಗಿದೆ, ರೈತರ ವಿರೋಧಿಯಾಗಿದೆ, ಮಹಿಳೆಯರ ವಿರೋಧಿಯಾಗಿದೆ, ಯುವಕರ ವಿರೋಧಿಯಾಗಿದೆ, ದಲಿತರ ವಿರೋಧಿ. ಇಂಥ ಸರ್ಕಾರಕ್ಕೆ ಬಿಸಿಯನ್ನು ಮುಟ್ಟಿಸ್ಬೇಕು. ಇಂಥ ಬಡವರ ವಿರೋಧಿಯಾಗಿರುವಂತ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟು ಏನೊಂದು BPL Card ರದ್ದಾಗಿದೆ, ಈ ರದ್ದಾಗಿರುವಂತಹ BPL Card ಅನ್ನ ರಿವೋಕ್ ಮಾಡಿಸಿ ಮತ್ತೆ ಅವ್ರು ಪಡೆಯೋ ರೀತಿಯಲ್ಲಿ ಬಡವರಿಗೆ ನ್ಯಾಯವನ್ನು ಕೊಡಿಸ್ಬೇಕು, ಅವ್ರಿಗೆ ರೇಷನ್ ಅನ್ನ ಕೊಡಿಸ್ಬೇಕು, ಅವ್ರಿಗೆಲ್ಲ ಬಡವರ ಪರವಾಗಿ ಏನೆಲ್ಲ ಯೋಜನೆಗಳಿದೆಯೋ ಅದು ಆರೋಗ್ಯದಲ್ಲಾಗ್ಲಿ, ಶಿಕ್ಷಣದಲ್ಲಾಗಿರ್ಲಿ, ಭಾಗ್ಯ ಭಾಗ್ಯಶ್ರೀ ಆ ಭಾಗ್ಯಶ್ರೀ, ಭಾಗ್ಯಲಕ್ಷ್ಮಿ ಯೋಜನೆ ಆಗಿರ್ಲಿ, ಯಾವುದೇ ಯೋಜನೆಗಳು ಕೈ ತಪ್ಪಬಾರ್ದು ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಮನಗಂಡು ಇವತ್ತು ಬಡವರ ಮನೆಗಳಿಗೆ ಭೇಟಿಯನ್ನು ಕೊಟ್ಟು ಬಡವರೆಲ್ಲ ಮುಂದೆ ಬಂದ್ರು. ನೋಡಿ, ನಮ್ಗೆಲ್ಲ ಈ ರೀತಿ ಅನ್ಯಾಯ ಆಗಿದೆ ಅನ್ನೋದನ್ನ ಅವರು ಬಹಳ ಸ್ಪಷ್ಟವಾಗಿ ಇವತ್ತು ವಿಧವೆಯರು, ಅಂಗವಿಕಲರು, ಇವತ್ತು ಕಾಯಿಲೆಯಿಂದ ನರಳುತ್ತಿರುವಂತ, ದುಡಿಮೆಯನ್ನ ಮನೆಗೆ ಆಧಾರ ಸ್ತಂಭವಾಗಿರುವಂತ, ಆಧಾರ ಸ್ತಂಭ ದುಡಿಮೆಯನ್ನು ಮಾಡುವಂತ ವ್ಯಕ್ತಿಗಳು ಇವತ್ತು ಕಾಯಿಲೆಯಿಂದ ಬಳಲುತ್ತಿರುವಂತ ಕುಟುಂಬಕ್ಕೂ ಇವತ್ತು ಬಹಳ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದೆ. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಪ್ರಕಾರ ಯಾವುದೇ ಒಂದು ವಿಧವೆ, ಯಾವುದೇ ಒಬ್ಬ ಅಂಗವಿಕಲ, ಯಾವುದೇ ಒಬ್ಬ ವ್ಯಕ್ತಿ ಮನೆಗೆ ಆಧಾರ ಸ್ತಂಭವಾಗಿರುವಂತಹ ಕುಟುಂಬಕ್ಕೆ ಕಾಯಿಲೆಯಿಂದ ನರಳುತ್ತಿದೆ ಅಂತ ಕುಟುಂಬಕ್ಕೆ ration card, B P L card, Antyodaya card ಅನ್ನ ಕೊಡ್ಲೇಬೇಕು ಅಂತ ಸುಪ್ರೀಂ ಕೋರ್ಟ್ ಇಂದ ತೀರ್ಪನ್ನ ಕೊಟ್ಟಿದ್ದಾರೆ. ಆದರೂ ಸಹ ಇವತ್ತು ನಮ್ಮ ಪ್ರತಿಪಕ್ಷದ ನಾಯಕರುಗಳು ನಾಯಕರು ಭೇಟಿಯನ್ನ ಕೊಟ್ಟಾಗ ಅಲ್ಲಿ ವಿಧವೆ ಕಾಣ್ತಾರೆ, ಅಂಗವಿಕಲ ಕಾಣ್ತಾರೆ, ರೋಗಗ್ರಸ್ತವಾಗಿರುವಂತ ವ್ಯಕ್ತಿಗಳು ಕಾಣ್ತಾರೆ, ಅವರ ಬಿ ಪಿ ಎಲ್ ಕಾರ್ಡ್ ಅನ್ನು ಹಿಂದೆ ಪಡೆದಿದ್ದಾರೆ. ಇವತ್ತು ಕುರುಡು ಆಗಿರುವಂತಹ ಕುರುಡು ಸರ್ಕಾರ, ಕಿವುಡ್ ಸರ್ಕಾರ, ಮೂಕ್ ಸರ್ಕಾರ ಆಗಿರುವಂತದ್ದು ಈ ಕಾಂಗ್ರೆಸ್ ಸರ್ಕಾರ.